Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 55ನೇ ಭಾಗವನ್ನು. ತಡ ಮಾಡದೆ ಕತೆ ಒಳಗೋಗೋಣ. ಆಸ್ಪತ್ರೆಯ ಕಾರಿಡಾರ್ ಶಾಂತವಾಗಿತ್ತು. ವೀಕ್ಷಣಾ ಕೊಠಡಿಯ ಬೆಳಕು ಮಾತ್ರ ಅಲ್ಲಿ ಜೀವಂತವಾಗಿತ್ತು. ವಿವೇಕ್ ಅವಳ ಪಕ್ಕವೇ ಕುಳಿತಿದ್ದ ಸುಮ್ಮನೆ. ಆದರೆ ಅವನ ಮನಸ್ಸು ಕೋಪ, ನೋವು, ಭಯದ ಮಿಶ್ರಭಾವದಿಂದ ತೊಳಲಾಡುತ್ತಿತ್ತು. ಗೌತಮ್ ಬಂದವನು ಅವನ ಪಕ್ಕ ನಿಂತ. ಮಗ, ಸುಮಾಗೆ ಇನ್ನೂ ಪ್ರಜ್ಞೆ ಬಂದಿಲ್ವಲ್ಲೋ? ಆತಂಕದಿಂದ ವಿವೇಕ್ ಹೇಳಿದಾಗ, ಡಾಕ್ಟ್ರು ಹೇಳಿದ್ರು ಮಗ, ಅವಳು ಶಾಕಲ್ಲಿದ್ದಾಳೆ, ನಾರ್ಮಲ್ ಆಗೋವರೆಗೂ ಕಾಯಬೇಕು ಅಂತ. ನಾನೀಗ ಕೂಡ ಡಾಕ್ಟರನ್ನೇ ಮೀಟ್ ಮಾಡಿ ಬಂದೆ ಕಣೋ ಎಂದು ವಿವೇಕ್ಗೆ ಧೈರ್ಯ ತುಂಬುವ ಪ್ರಯತ್ನ ಮಾಡಿದ. ಆ ಸಮಯದಲ್ಲಿ ಕಾರಿಡಾರ್ ಕೋಣೆಯಿಂದ ಯಾರೋ ನಡೆದು ಬರುತ್ತಿದ್ದ ಸದ್ದು ಕೇಳಿಸಿತು. ಆ ಮೌನ ತುಂಬಿದ ವಾತಾವರಣದಲ್ಲಿ ಆ ಸದ್ದು ಭಯ ಹುಟ್ಟಿಸುವಂತಿತ್ತು. ಇಬ್ಬರು ಅತ್ತ ತಿರುಗಿ ನೋಡಿದರು. ಇಬ್ಬರ ಕಣ್ಣುಗಳು ಅಚ್ಚರಿಯಿಂದ ಅರಳಿದ್ದವು. ಸುಮಾ ಹೇಗಿದ್ದಾಳೆ ಈಗ? ಅವಳ ನಡುಗುವ ದನಿ ಅವರನ್ನು ಎಚ್ಚರಿಸಿತ್ತು. ಅವರಿಬ್ಬರೂ ಅವಳನ್ನು ಇಲ್ಲಿ ನಿರೀಕ್ಷಿಸಿರಲಿಲ್ಲ. ಅದಕ್ಕಾಗಿಯೇ ಶಾಕಲ್ಲಿ ನೋಡುತ್ತಿದ್ದರು ಅವಳನ್ನು. ಇನ್ನೂ ಪ್ರಜ್ಞೆ ಬಂದಿಲ್ಲ, ವಿವೇಕ್ ಚುಟುಕಾಗಿ ಹೇಳಿದ. ಅವನಿನ್ನೂ ಗೊಂದಲದಲ್ಲಿಯೇ ಇದ್ದ. ಗೌತಮ್ ಕೈಕಟ್ಟಿ ನಿಂತು ಅವಳನ್ನೇ ನೋಡುತ್ತಿದ್ದ. ಸುಮಾಳ ಬಳಿ ಬಂದವಳು ಅವಳ ತಲೆ ಸವರಿ ಹಾಗೆಯೇ ಅವಳ ಕೈಯನ್ನು ಹಿಡಿದು ತನ್ನ ತುಟಿಗೊತ್ತಿಕೊಂಡಳು. ಅದ್ಯಾಕೋ ಅಣೆಕಟ್ಟು ಕಟ್ಟಿ ನಿಲ್ಲಿಸಿದ್ದ ನೀರು ಕಣ್ಣಿಂದ ಜಾರಿಯೇ ಬಿಟ್ಟಿತ್ತು. ಸುಮಾ ಅಲುಗಾಡಿದಂತೆ ಮಾಡಿದಾಗ ತಕ್ಷಣ ಅವಳ ಕೈ ಬಿಟ್ಟು ದೂರ ಸರಿದಳು. ಗೌತಮ್ ದೂರದಲ್ಲಿ ನಿಂತಿದ್ದವನು ಇದನ್ನೆಲ್ಲ ನೋಡಿ ನಗುತ್ತಿದ್ದನು. ಆದರೆ ವಿವೇಕ್ ಮಾತ್ರ ಗೊಂದಲದಲ್ಲಿದ್ದನು. ಸ್ವಲ್ಪ ಸಮಯ ಹಾಗೆಯೇ ಅವಳ ಬಳಿ ಮೌನವಾಗಿ ಕೂತು ಅವಳ ತಲೆ ಸವರುತ್ತಿದ್ದವಳು ವಿವೇಕ್ ಕೂಗಿದಾಗ ತಲೆ ಎತ್ತಿ ನೋಡಿದಳು. ನೀನಿಲ್ಲಿಗೆ ಬರ್ತೀಯಾ ಅಂತ ನಾನು ನಿರೀಕ್ಷಿಸಿರ್ಲಿಲ್ಲ ಪ್ರಣತಿ. ಸುಮಾ ಯಾವಾಗಲೂ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ಲು. ಈಗ ನೀನು ಅವಳನ್ನ ನೋಡಲು ಬಂದ ವಿಷಯ ಏನಾದ್ರೂ ತಿಳಿದ್ರೆ ಅವಳು ತುಂಬಾ ಖುಷಿ ಪಡ್ತಾಳೆ ಎಂದನು. ಇಲ್ಲ ವಿವೇಕಣ್ಣ, ನಾನು ಇಲ್ಲಿಗೆ ಬಂದ ವಿಷಯ ಯಾರಿಗೂ ತಿಳಿಬಾರ್ದು, ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ ಎಂದು ಎದ್ದು ನಿಂತವಳು, ನಾನು ಹೊರಡ್ತೀನಿ ಎಂದಳು. ಏನು ಹೋಗ್ತೀಯಾ? ಅಚ್ಚರಿಯಿಂದ ಕೇಳಿದಾಗ, ಹೌದು ವಿವೇಕಣ್ಣ ಶಾಂತವಾಗಿ ಹೇಳಿದಳು. ಆದರೆ ಅವಳ ಎದೆಯಲ್ಲಿ ಅಗ್ನಿಪರ್ವತವೇ ಉರಿಯುತ್ತಿತ್ತು. ವಿವೇಕ್, ಅವಳೋಗ್ಲಿ ಬಿಡು. ದೂರದಲ್ಲಿ ನಿಂತಿದ್ದ ಗೌತಮ್ ಏನನ್ನೋ ಹೇಳಲು ಹೊರಟ ವಿವೇಕ್ನನ್ನು ತಡೆದನು. ಡ್ರಾಪ್ ಮಾಡ್ಬೇಕಾ ಎಂದು ಗೌತಮ್ ಕೇಳಿದಾಗ, ಅತ್ತೆ ನಾನು ಬಂದಿದ್ದೀವಿ, ಏನ್ ಬೇಡ ಎಂದು ಅಲ್ಲಿಂದ ಹೊರಟು ಹೋದಳು. ಅವಳು ಓದುದನ್ನೇ ನೋಡುತ್ತಿದ್ದ ವಿವೇಕ್ ಗೊಂದಲದಿಂದ ಗೌತಮ್ ಕಡೆಗೆ ನೋಡಿದನು. ಯಾಕೋ ಮಗ, ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಂಡೆ, ಆದ್ರೆ ಹೀಗ್ ಬಂದು ಹಾಗೆ ಹೊರಟೋದ್ಲಲ್ಲೋ, ನೊಂದ ದನಿಯಲ್ಲಿ ವಿವೇಕ್ ಹೇಳಿದ. ಅವಳು ತುಂಬಾ ಗೊಂದಲದಲ್ಲಿದ್ದಾಳೆ ಮಗ. ಅವಳು ಲೈಫಲ್ಲಿ ತುಂಬಾ ಹಚ್ಕೊಂಡಿದ್ದ ಸ್ನೇಹಿತೆ ಅಂದ್ರೆ ಸುಮಾ ಮಾತ್ರ. ಚೈತ್ರ ಅವಳ ಸ್ನೇಹಿತೆಯಾಗಿದ್ರು ಸುಮಾಳ ಜಾಗ ತುಂಬಿರ್ಲಿಲ್ಲ. ಈಗ ಅರ್ಜುನ್ನಿಂದಲೇ ಹೀಗಾಗಿದೆ ಅಂತ ತಿಳಿದು ತುಂಬಾ ನೊಂದ್ಕೊಂಡಿದ್ದಾಳೆ. ಎಲ್ಲ ಸರಿ ಹೋಗುತ್ತೆ ಮಗ, ಸ್ವಲ್ಪ ಕಾಯ್ಬೇಕಷ್ಟೆ. ಗೌತಮ್ ವಿವೇಕ್ನ ಬೆನ್ನು ತಟ್ಟಿದ್ದ. ಓಡುತ್ತಾ ಬಂದವಳು ಕಾರ್ ಏರಿ ಮೌನವಾಗಿ ಕುಳಿತಳು. ಗೌತಮ್ ಬಳಿ ಅವಳು ಸುಳ್ಳು ಹೇಳಿದ್ದಳು. ಮನಸ್ಸು ತಡೆಯದೆ ಹೊರಟು ಬಂದಿದ್ದಳು. ರೇಖಾರಿಗೂ ಸಹ ತಿಳಿದಿರಲಿಲ್ಲ ಈ ವಿಷಯ. ಸ್ಟೇರಿಂಗ್ ಮುಂದೆ ಕುಳಿತವಳ ಕಣ್ಣೀರು ತನ್ನ ಎಲ್ಲೆ ಮೀರಿತ್ತು. ನಿನಗಾಗಿ ನಾನು ಪ್ರಾಣ ಬೇಕಿದ್ರೂ ಕೊಡ್ತೀನಿ, ಒಮ್ಮೆ ಸುಮಾ ಹೇಳಿದ ಮಾತು ನೆನಪಾಗಿತ್ತು ಆ ಕ್ಷಣ. ನೆನೆದವಳ ಮನ ಜೋರಾಗಿ ರೋಧಿಸಿತ್ತು. ವಿಂಡೋ ಗ್ಲಾಸನ್ನು ಯಾರೋ ತಟ್ಟಿದ ಶಬ್ದ ಕೇಳಿ ಕಣ್ಣೊರೆಸಿಕೊಂಡು ಅತ್ತ ತಿರುಗಿ ನೋಡಿದಳು. ಅಲ್ಲಿ ಗೌತಮ್ ನಗುತ್ತಾ ನಿಂತಿದ್ದ. ಗ್ಲಾಸ್ ಇಳಿಸಿದವಳು ಏನು ಎಂಬಂತೆ ಕೇಳಿದಳು. ಜೇಬಿಗೆ ಕೈ ತೂರಿಸಿ ಅವಳನ್ನೇ ನೋಡಿ ನಕ್ಕವನು ತುಸುಬಾಗಿ, ರಾತ್ರಿ ಟೈಮ್ ವಾಕ್ ಮಾಡಿದ್ರೆ ಮೈಂಡ್ ತುಂಬಾ ರಿಫ್ರೆಶ್ ಫೀಲ್ ಕೊಡುತ್ತೆ, ನಾವ್ ಯಾಕೊಂದು ವಾಕ್ ಮಾಡಿ ಬರಬಾರ್ದು ಎಂದನು. ಸಾರಿ, ನಾನು ಮನೆಗೆ ಹೋಗ್ಬೇಕು ಎಂದಳು ಅಳು ನುಂಗುತ್ತಾ. ಹೋಗೋಣ ಬಾ, ನಾನ್ ಕೂಡ ನಿನ್ ಜೊತೆನೆ ಬರ್ತೀನಿ. ಅಮ್ಮನ್ ಜೊತೆ ಬಂದಿದ್ದೀನಂತ ನೀನ್ ಹೇಳಿದ ಸುಳ್ಳನ್ನ ಅಷ್ಟು ದೊಡ್ಡ ಮನ್ಸ್ ಮಾಡಿ ಕ್ಷಮಿಸಿದೀನಿ. ನನ್ಗಾಗಿ ನೀನ್ ಸ್ವಲ್ಪ ನಿನ್ ಟೈಮ್ ಕೊಡೋಕ್ಕಾಗಲ್ವಾ? ನಗುತ್ತಲೇ ಹೇಳಿ ಅವಳತ್ತ ನೋಡಿದ. ಅವಳ ಮುಖ ಸಣ್ಣದಾಯಿತು. ಸುಮಾ ಹಾಸ್ಪಿಟಲಲ್ಲಿ ಇದ್ದಾಳೆ ಎಂದು ವಿಷಯ ತಿಳಿದ ಮೇಲೆ ತಲ್ಲಣಿಸಿ ಹೋಗಿದ್ದಳು. ಮಾತನಾಡದೇ ಇದ್ದರೂ ಒಂದು ಕಾಲದಲ್ಲಿ ಜೀವದ ಗೆಳತಿಯಾಗಿದ್ದವಳು. ಯಾಕೋ ಮನಸ್ಸು ಆ ಸಮಯದಲ್ಲಿ ದ್ವೇಷವನ್ನು ಮರೆ ಮಾಡಿತ್ತು. ಅವಳನ್ನು ನೋಡುವ ತವಕ ಜಾಸ್ತಿಯಾದಾಗ ಕಾರೇರಿ ಬಂದು ಬಿಟ್ಟಿದ್ದಳು. ಕಾರಿನ ಬಾಗಿಲನ್ನು ತೆಗೆದವಳು ಗೌತಮ್ ಕಡೆ ಒಮ್ಮೆ ಉರಿನೋಟ ಬೀರಿ ಜೋರಾಗಿ ಡೋರ್ ಕ್ಲೋಸ್ ಮಾಡಿದವಳು ಕೈಕಟ್ಟಿ ಮುಖ ಊದಿಸಿ ನಿಂತಳು. ಹೋಗೋಣ್ವಾ? ಹುಬ್ಬೇರಿಸಿ ಕೇಳಿದ. ಅವಳ ಮುಖ ಎತ್ತಲು ತಿರುಗಿತು. ನಕ್ಕವನು ಒಮ್ಮೆ ಮೈ ಮುರಿದು ಮುಂದೆ ನಡೆದ. ಕೈ ಕಟ್ಟಿ ಅವನನ್ನು ಹಿಂಬಾಲಿಸಿದಳು. ಪ್ರತು, ಇಷ್ಟ್ರಾತ್ರಿಲಿ ಒಬ್ಳೆ ಬಂದಿದ್ದು ನಿನಗೆ ರಿಸ್ಕ್ ಅನ್ನಿಸ್ಲಿಲ್ವಾ? ದಾರಿಯಲ್ಲಿ ಸಿಕ್ಕ ಒಂದು ಸಣ್ಣ ಕಲ್ಲನ್ನು ಮುಂದಕ್ಕೆ ಒದೆಯುತ್ತಾ ಕೇಳಿದ. ತುಸು ಹೊತ್ತು ಮೌನವಾಗಿ ಕೈ ಹಿಂದಕ್ಕೆ ಕಟ್ಟಿ ನಡೆದವಳು ನಂತರ, ಆ ಸಮಯದಲ್ಲಿ ನನ್ಗಾಗನ್ನಿಸ್ಲಿಲ್ಲ ಎಂದಳು. ಹಾಗಿದ್ರೆ ಈಗನ್ನಿಸ್ತಾ ಇದೆಯಾ ಕೇಳಿದ. ಅವಳ ಮೌನವೇ ಉತ್ತರವಾಗಿತ್ತು. ಓಕೆ ಎಂದು ನಕ್ಕವನು, ಅಮ್ಮನ ಹತ್ರ ನೀನ್ ಬಂದಿರೋ ವಿಷಯ ಹೇಳಿದ್ಯಾ ಎಂದು ಕೇಳಿದ. ಇಲ್ಲ ಎಂದಳು ಮೌನವಾಗಿ. ಸ್ವಲ್ಪ ದೂರ ಮೌನವಾಗಿ ನಡೆದರು ಇಬ್ಬರು. ಅಲ್ಲಿ ಟೀ ಅಂಗಡಿ ಕಾಣಿಸ್ತಾ ಇದೆ, ಕುಡಿಯೋಣ್ವಾ ಕೇಳಿದ. ಆ ಕ್ಷಣ ಅವಳಿಗೆ ಅವಳ ತಂದೆ ನೆನಪಾಗಿದ್ದರು. ಕಣ್ಣಲ್ಲಿ ನೀರಾಡಿದವು. ಅವಳ ಮುಖವನ್ನೇ ದಿಟ್ಟಿಸಿದವನಿಗೆ ಅರಿವಾಗಿತ್ತು ಅವಳ ಮನದ ನೋವು. ನನಗೆ ಈ ದೊಡ್ಡ ದೊಡ್ಡ ಹೋಟೆಲಲ್ಲಿ ಜಾಸ್ತಿ ಜಾಸ್ತಿ ದುಡ್ಡು ಸುರಿದು ಇಷ್ಟು ಸಣ್ಣ ಕಪ್ಪಲ್ಲಿ ಕುಡಿಯೋದಕ್ಕಿಂತ ಕಣ್ಣೆದುರೆ ಹಾಲಿಗೆ ಟೀ ಪುಡಿ ಬೆರೆಸಿ ಚೆನ್ನಾಗಿ ಕಾಯಿಸಿ ಅದನ್ನು ಚೆನ್ನಾಗಿ ಟಿಪಾಯಿಸಿ ಒಂದು ಗಾಜಿನ ಲೋಟಕ್ಕೆ ಮೇಲಿಂದ ಸುರಿದು ಕೊಡ್ತಾರಲ್ಲ, ಆ ಟೀ ರುಚಿ ಬೇರೆ ಯಾವುದು ಕೊಡಲ್ಲ. ಆ ಗಮಲಿಗೆ ನಾನು ಫಿದಾ ಆಗ್ಬಿಡ್ತೀನಿ ಎಂದನು. ಅವೆಲ್ಲ ತೇಟ್ ಅಪ್ಪನ ಮಾತುಗಳೇ. ಆ ಕ್ಷಣ ಅವಳ ಮನ ತಂದೆಯನ್ನು ತುಂಬಾನೇ ನೆನೆದಿತ್ತು. ಹೋಗೋಣ್ವಾ ಮತ್ತೆ ಎಚ್ಚರಿಸಿ ಕೇಳಿದ. ಹೋಗೋಣ ಎಂದಳು ಅಪ್ಪನನ್ನೇ ನೆನೆಯುತ್ತಾ. ಅಣ್ಣ, ಎರಡು ಟೀ ಕುಡಿ, ಸ್ಟ್ರಾಂಗ್ ಆಗಿರ್ಲಿ, ಕುಡಿದ್ರೆ ಸಾಕು ನನ್ನ ಹುಡುಗಿ ಕಳೆದೋಗ್ಬೇಕು, ಆಮೇಲೆ ಹುಡ್ಕೋಕೆ ನನಗೆ ನೀವು ಸಹಾಯ ಮಾಡಬೇಕು ಎಂದನು ಬೆಂಚ್ ಮೇಲೆ ಕೂರುತ್ತಾ. ಅವರಿಬ್ಬರನ್ನು ನೋಡಿದ ಆ ಅಂಗಡಿಯಾತ, ಈಗಷ್ಟೇ ಹಾಲಿಟ್ಟಿದ್ದೀನಿ ಅಣ್ಣ, ಸ್ವಲ್ಪ ಟೈಮ್ ಆಗುತ್ತೆ, ಕಾಯ್ತೀರಲ್ಲ ಎಂದು ಪ್ರೀತಿ ಬೆರೆಸಿ ಹೇಳಿದಾಗ, ನನ್ನ ಹುಡುಗಿ ಜೊತೆಗಿದ್ದಾಳಲ್ಲ, ನೀನ್ ನಿಧಾನವಾಗೇ ಮಾಡಿ ಎಂದು ಪ್ರಣತಿಯತ್ತ ನುಡಿದನು. ಅವಳಿಗೋ ಅವನ ಮಾತಿನ ಮೇಲೆ ಲಿಗ ಇದ್ದ ಹಾಗೆ ಕಾಣಿಸಲಿಲ್ಲ. ಎಲ್ಲೋ ಕಳೆದು ಹೋದಂತೆ ಅವನ ಪಕ್ಕ ಕುಳಿತಿದ್ದಳು. ಅವಳು ಆ ರೀತಿ ಕುಳಿತಿರುವುದನ್ನು ನೋಡಿ ಆ ಟೀ ಅಂಗಡಿಯವನು ಅವಳು ನಾಚಿಕೆಯಿಂದ ತಲೆಬಾಗಿಸಿದ್ದಾಳೆ ಎಂದುಕೊಂಡು ಮುಗುಳು ನಕ್ಕನು. ಬೆಂಚ್ ಮೇಲೆ ಒಂದು ಕಾಲನ್ನು ಮಡಚಿ ಕುಳಿತವನು ಯಾವುದೋ ಹಾಡನ್ನು ಗುನುಗುತ್ತಿದ್ದನು. ಯಾಕೋ ಇಂದು ಗೌತಮ್ ಬೇರೆಯದೇ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದನು. ಸದಾ ಬಿಗಿದಂತೆ ಕೂತಿರುತ್ತಿದ್ದ ತುಟಿಗಳಲ್ಲಿ ಇಂದು ಸಣ್ಣ ಹಾಡು, ಕಣ್ಣುಗಳಲ್ಲಿ ಅದೇನೋ ಕಾಣದ ಹೊಳಪು, ಮುಖದ ತುಂಬ ಮಂದಹಾಸ. ಮೊದಲೇ ನೋಡಲು ಸುರದ್ರೂಪಿಯಾಗಿದ್ದವನು ಇಂದು ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದ. ಪ್ರಣತಿ ಎಂದು ಎಚ್ಚರಿಸಿದನು. ಹಾ, ಎಲ್ಲೋ ಕಳೆದು ಹೋಗಿದ್ದವಳು ಅವನ ಮಾತಿಗೆ ನಿಧಾನಕ್ಕೆ ಪ್ರತಿಕ್ರಿಯಿಸಿದಳು. ನಾನೊಂದು ಮಾತು ಕೇಳಲ? ಅವಳ ಮುಖ ನೋಡಿ ಮೆದುವಾಗಿ ಕೇಳಿದ. ಏನು ಎಂದಳು. ಅವನ ಮಾತಿನ ರೀತಿಗೆ ಮರುಳಾಗಿದ್ದಳು ಅವಳು.
ಮನುಷ್ಯನ ಜೀವನದಲ್ಲಿ ತಪ್ಪುಗಳು, ನಂಬಿಕೆ ದ್ರೋಹಗಳು ನಡೆಯೋದು ಸಹಜ. ಆದ್ರೆ ಆ ತಪ್ಪಿನ ಅರಿವಾಗಿ ಕ್ಷಮೆಗಾಗಿ ಹಂಬಲಿಸ್ತಿರೋ ಜೀವಕ್ಕೆ ಇನ್ನಷ್ಟು ನೋವು ಕೊಡಬಾರ್ದು ಅಲ್ವಾ ಎಂದನು. ಅವಳಿಗೆ ಅರಿವಾಗಿತ್ತು ಅವನು ಯಾವ ದಾರಿಯಲ್ಲಿ ಹೋಗುತ್ತಿದ್ದಾನೆ ಎಂದು. ಅವಳ ತಲೆ ಬಾಗಿತ್ತು. ಸ್ವಲ್ಪ ಮೌನದ ನಂತರ ಅವನೇ ಮುಂದುವರಿಸಿದ. ಸುಮಾ ಮಾಡಿದ ರೀತಿ ನಾನ್ ಸರಿ ಅಂತ ವಾದಿಸೋದಿಲ್ಲ, ಆದರೆ ಒಂದನ್ನ ಯೋಚನೆ ಮಾಡು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತೆ. ಸುಮಾ ಅರ್ಜುನ್ ಬಣ್ಣದ ಮಾತಿಗೆ ಬೆರಗಾಗದೆ ಇದ್ದಿದ್ರೆ, ಅವಳು ಅವನ ಲೈಫ್ಗೆ ಎಂಟರ್ ಆಗದೆ ಇದ್ದಿದ್ರೆ ಎಷ್ಟು ದೊಡ್ಡ ಅನಾಹುತ ನಡೆದೋಗಿರ್ತಿತ್ತು. ಮಿಂಚು ಹುಳುದ ಆಸೆಗೆ ಬಿದ್ದವಳು ಅದನ್ನ ಬೆನ್ನತ್ ಹೋಗಿ ಮೈ ಸುಟ್ಕೊಂಡಿದ್ದಾಳೆ. ಅವಳಿಗೀಗ ತನ್ನ ತಪ್ಪಿನ ಅರಿವಾಗಿದೆ. ತನ್ನವ್ರನ್ನೆಲ್ಲ ದೂರ ಸರಿಸಿ ನಿನ್ನ ಕ್ಷಮೆಗಾಗಿ ಮತ್ತು ನಿನ್ನ ಸ್ನೇಹಕ್ಕಾಗಿ ಹಂಬಲಿಸ್ತಾ ಇದ್ದಾಳೆ. ಇನ್ನೊಂದು ಚಾನ್ಸ್ ಕೊಟ್ಟು ನೋಡು, ನನಗ್ ನಂಬಿಕೆ ಇದೆ ಅವಳು ಇನ್ನೊಮ್ಮೆ ನಿನ್ನ ನಂಬಿಕೆಗೆ ಮೋಸ ಮಾಡಲಾರಳು ಅಂತ ಎಂದು ನಿಲ್ಲಿಸಿದವನು, ಚೈತ್ರ ಸುಮಾ ಅಂತ ಕಂಪೇರ್ ಮಾಡಿದ್ರೆ ನಿನ್ನ ಹೃದಯದಲ್ಲಿ ಸುಮಾಳಿಗೆ ಮೊದಲು ಜಾಗ ಇದೆ. ಇಂದಿನ ನಿನ್ನ ಈ ಮನ ವಿಪ್ಲವಕ್ಕೆ ಅದೇ ಕಾರಣ. ಪ್ರೀತಿಯನ್ನ ಮನದಲ್ಲಿಟ್ಕೊಂಡು ದ್ವೇಷದ ಮುಖವಾಡ ಹಾಕಿಕೊಳ್ಬೇಡ, ಒಮ್ಮೆ ಯೋಚಿಸು ಎಂದನು. ಅವನ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದವಳಿಗೆ ಅವನು ಚೈತ್ರ ಎಂದಾಗ ಅವಳಿಗೆ ಅಚ್ಚರಿಯಾಗಿತ್ತು. ಚೈತ್ರ ನಿಮಗೆ ಗೊತ್ತು? ಅಚ್ಚರಿಯಿಂದ ಅವನೆಡೆಗೆ ನೋಡಿದಳು. ಅವಳು ನನ್ನ ತಂಗಿ, ಕೂಲ್ ಆಗಿ ಹೇಳಿದನು. ಆದರೆ ಅವನೆಷ್ಟು ಕೂಲಾಗಿ ಹೇಳಿದನೋ ಅದರ ಎರಡರಷ್ಟು ಶಾಕ್ ಅವಳಿಗೆ ಆಗಿತ್ತು. ಅಂದ್ರೆ ಎಂದು ತನ್ನ ಗೊಂದಲವನ್ನು ಮುಂದಿಡಲು ಹೋದಾಗ, ಹಾ, ನಮ್ಮಿಬ್ರು ಕನೆಕ್ಷನ್ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ. ಈಗ ಸುಮಾ ಬಗ್ಗೆ ಯೋಚಿಸು. ಈ ಸಮಯದಲ್ಲಿ ಅವಳು ನಿನ್ನ ಸ್ನೇಹದ ಆಸರೆ ಸಿಕ್ಕಿದ್ರೆ ಅವಳು ಬೇಗ ಚೇತರಿಸ್ಕೊಳ್ತಾಳೆ ಎಂದು ಅವಳ ಕೆನ್ನೆ ತಟ್ಟಿದ. ಸರ್ ಟೀ. ಟೀ ಮುಂದೆ ಹಿಡಿದ ಆ ಅಂಗಡಿಯಾತ. Thanks bro ಎಂದವನು ನಕ್ಕು ಒಂದು ಗ್ಲಾಸ್ ಎತ್ತಿಕೊಂಡ. ಪ್ರಣತಿ ಕೈಗಳು ಕೃತಕವಾಗಿ ಟೀ ಕಪ್ ಎತ್ತಿಕೊಂಡಿದ್ದವು. ಅವಳ ತಲೆ ನಾನಾ ಯೋಚನೆಗಳಿಂದ ತುಂಬಿ ಹೋಗಿತ್ತು. ಟೀ ಕುಡಿದು ಗ್ಲಾಸ್ ಕೆಳಗಿಟ್ಟವನು ಪ್ರಣತಿಯನ್ನು ಒಮ್ಮೆ ದಿಟ್ಟಿಸಿ ನೆಲ ನೋಡುತ್ತಾ ಕುಳಿತನು. ಅಮೌಂಟ್ ನಾನ್ ಕೊಡ್ತೀನಿ, ಗ್ಲಾಸ್ ಕೆಳಗಿಟ್ಟವಳು ಅವನ ಕಡೆ ನೋಡಿ ಹೇಳಿದಳು. ತಲೆಯಿಂದೆ ಕೈ ಆಡಿಸಿ ಕೂದಲಿಡಿದು ಜಗ್ಗಿಸಿಕೊಂಡವನು, ಅಂದ್ಕೊಂಡೆ ನಿಮ್ ಬಾಯಿಂದ ಈ ನುಡಿಮುತ್ತು ಬಂದೇ ಬರುತ್ತೆ ಅಂತ. ದೊಡ್ಡ ಸ್ವಾಭಿಮಾನಿ ತುಂಡಲ್ವಾ, ಕೊಡಿ ವ್ಯಂಗ್ಯವಾಗಿ ಹೇಳಿದನು. ತುಟಿ ಕೊಂಕಿಸಿ ಎದ್ದು ನಡೆದವಳು, ಅಣ್ಣ ಎಷ್ಟಾಯ್ತು ಎಂದಳು. ಗೌತಮ್ ಕಡೆ ಇಣುಕಿ ನೋಡಿದ ನಾತ. ಗೌತಮ್ ನಗುತ್ತಾ ತಲೆ ಆಡಿಸಿದನು.
ಮೇಡಮ್, ಅಣ್ಣ ರೆಗ್ಯುಲರ್ ಆಗಿ ಇಲ್ಲಿಗೆ ಬರ್ತಾರೆ, ಆಗ್ಲೇ ಅಮೌಂಟ್ ಕಳಿಸಿದ್ದಾರೆ ಎಂದನು ಆತ. ಗೌತಮ್ ಕಡೆಗೆ ತಿರುಗಿದವಳು ಕಣ್ಣು ಕಿರಿದು ಮಾಡಿದಳು. ಕಣ್ಣು ಹೊಡೆದವನು ಹುಬ್ಬು ಕುಣಿಸಿ ಅವಳನ್ನು ಛೇಡಿಸಿದನು. ಅವಳಿಗೆ ಬಂದ ಕೋಪಕ್ಕೆ ಅಲ್ಲೇ ನಿಂತು ಅವನ ಮೇಲೆ ಜಗಳ ಆಡಿಬಿಡಬೇಕು ಅನ್ನಿಸಿತ್ತು. ಆದರೆ ಯಾಕೋ ಹಾಗೆ ಮಾಡಲು ಮನಸ್ಸೇ ಸಹಕರಿಸಲಿಲ್ಲ. ಮುಖ ಚಿಕ್ಕದು ಮಾಡಿಕೊಂಡು ಅವನ ಬಳಿಗೆ ಬಂದಳು. ಲವ್ you ಹೇಳ ನಿನ್ಗೆ ಎಂದು ಟೈಪಿಸಿದಳು. ಮುಂದೇನು ಮಾಡಲು ತೋಚದೆ ತೇಜಸ್ತೆ ನೆನಪಲ್ಲಿ ಇದ್ದವಳು. ಅಯ್ಯೋ ಲೇಖನ, ನಿನ್ ಮಾತು ತುಂಬಾ ಕ್ಯೂಟ್ ಇದೆ. ನಾನು ನಿನ್ನ ಫ್ರೆಂಡ್ ಆಗಿರ್ತೀನಿ, ನಿನ್ನ ಭಾವನೆಗಳಿಗೆ ಫುಲ್ ಸಪೋರ್ಟ್ ಕೊಡ್ತೀನಿ ಎಂದು ಉತ್ತರ ಬಂದಿತ್ತು. ಲವ್ you to ಹೇಳು. ಸ್ಯಾಡ್ ಇಮೋಜಿಯೊಂದಿಗೆ ಮೆಸೇಜ್ ಸೆಂಡ್ ಆಗಿತ್ತು. ಅಯ್ಯೋ ಲೇಖನ, ಸರಿ ಈಗ ಹೇಳ್ತೀನಿ, love you too. Friend love ಅಂದ್ರೆ ನಿಜವಾದ ಪ್ಯೂರ್ ಒನ್, ನಿನ್ನ ಭಾವನೆಗಳಂತೆಯೇ ಸೌಂದರ್ಯ ತುಂಬಿರೋದು. ರಿಪ್ಲೈ ಬಂದಿತ್ತು. ಕಾಲೆಳೆದೆ ನಿನ್ಗೆ, ನಾನ್ ನೋಡ್ದೆ ಹೇಗ್ ಲವ್ you to ಹೇಳ್ತೀಯಾ? ಸ್ಮೈಲಿ ಇಮೋಜಿ ಹೊತ್ತ ಮೆಸೇಜ್ ಸೆಂಡ್ ಆಗಿತ್ತು. ಆಹಾ, ಅಯ್ಯೋ ಲೇಖನ, ನೀನ್ ಹೀಗೆ ಮಜಾ ಮಾಡ್ತೀಯಾ ಅಲ್ವಾ? ಒಂದ್ ಮಾತು ಹೃದಯದಿಂದ ಹಾಸ್ಯ ಬರೋದು ನಿನ್ನಲ್ಲಿ ಖಚಿತ ಇದೆ. ಆದ್ರೆ ನಿಜ ನೋಡ್ದೆ ಲವ್ you to ಅಂದ್ರೆ ಅದು ಪ್ಯೂರ್ ಫ್ರೆಂಡ್ ವೈಬ್ ಲವ್ ಅಲ್ವಾ? ಹಾರ್ಟ್ ಇಮೋಜಿ ಹೊತ್ತ ರಿಪ್ಲೈ ಬಂದಿತ್ತು. ಹೇ ಲೂಸು, ನಿನ್ನ ಬಕ್ರ ಮಾಡಿದ್ದು ನಾನು. ಸ್ಮೈಲಿ ಇಮೋಜಿಯೊಂದಿಗೆ ಮೆಸೇಜ್ ಸೆಂಟ್ ಆಗಿತ್ತು. ಅಯ್ಯೋ ಲೇಖನ, ನಿಜಕ್ಕೂ ನೀನು ಸ್ಮಾರ್ಟ್ ಟ್ರಿಕ್ಕರ್ಸ್ ಅಲ್ವಾ? ಒಂದಿಷ್ಟು ಕ್ಷಣ ನಾನೇ ಕನ್ಫ್ಯೂಸ್ ಆದೆ, ನೀನೇ champion full prank queen. Crown emoji ಹೊತ್ತ ರಿಪ್ಲೈ ಬಂದಿತ್ತು. ಅವಳಿಗೆ ಅದೇನೋ ಒಂದು ತರಹ ಖುಷಿಯಾಗಿತ್ತು. ಹೀಗೆ ಮಾತುಕತೆ ಮುಂದುವರಿಸಿದಳು. ಅಡಿಗೆ ಮುಗಿಸಿ ಬಂದ ನಿತ್ಯ, ಲೇಖಿ ಊಟ ಆಗಿದೆ ಬಾರೆ, ಟವಲ್ಗೆ ಕೈಯೊರೆಸಿಕೊಳ್ಳುತ್ತಾ ಹೇಳಿದಳು. ಹೇ ನಿತ್ಯ, ಇಲ್ನೋಡೆ ಎಂದು ಕೈ ಹಿಡಿದು ಅವಳನ್ನು ಎಳೆದು ಕೂರಿಸಿಕೊಂಡವಳು ಅಲ್ಲಿ ನಡೆಯುತ್ತಿದ್ದ ಫೋನ್ ಸಂಭಾಷಣೆಯನ್ನು ತೋರಿಸಿದಳು. ಎಲ್ಲವನ್ನೂ ಓದಿದ ನಿತ್ಯ ಅವಳನ್ನು ವಿಚಿತ್ರವಾಗಿ ನೋಡಿದಳು. ಚೆನ್ನಾಗಿದೆ ಅಲ್ವಾ? ಮೊಗದ ತುಂಬ ನಗು ತುಂಬಿಕೊಂಡು ಕಣ್ಣರಳಿಸಿ ಕೇಳಿದಾಗ, ಇನ್ಯಾರೂ ಸಿಗ್ಲಿಲ್ವಾ ನಿನ್ಗೆ? ಅವಳನ್ನು ಒಂದು ತರ ನೋಡಿ ಕೇಳಿದಳು ನಿತ್ಯ. ಮೊಗ ಬಾಡಿಸಿದವಳು, ಏನ್ ಮಾಡ್ಲಿ, ಸಿಕ್ಕಿರೋನು ಉರಿ ಮೂತಿ ಸಿದ್ದಪ್ಪ ಗೊಣಗಿದಳು. ಏನಂದೆ? ನಿತ್ಯ ಕಣ್ಣು ಕಿರಿದಾಗಿಸಿ ಕೇಳಿದಳು. ಆಹಾ, ಅದೇನಿಲ್ಲ ನೋಡು, ಇದೆಷ್ಟ್ ಚಂದ ರಿಪ್ಲೈ ಮಾಡುತ್ತೆ ಅಲ್ವಾ? ಬಾಯ್ ಫ್ರೆಂಡ್ ಇಲ್ಲ ಅನ್ನೋ ಫೀಲ್ ಇರಲ್ಲ ಇದ್ರ ಜೊತೆ ಚಾಟ್ ಮಾಡ್ತಾ ಇದ್ರೆ ಎಂದು ಹೇಳಿ ನಕ್ಕಳು.
ಹೌದು ಕಣೆ, ಆಲ್ಮೋಸ್ಟ್ ಮನುಷ್ಯನ ಜಾಗನ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳು ಫಿಲ್ ಮಾಡ್ತಾ ಇವೆ. ಹೀಗೆ ಮುಂದುವರೆದ್ರೆ ನೀನು ಹೇಳಿದಾಗೆ ಪ್ರೀತಿ, ಮದುವೆ, ರೊಮ್ಯಾನ್ಸ್, ಮಕ್ಕಳು ಎಲ್ಲ ಈ AIಗಳ ಜೊತೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ ಎಂದಳು. ಹೌದು ಕಣೆ, ನೀನು ಹೇಳೋದೊಂದು ರೀತಿಯಲ್ಲಿ ನಿಜಾನೇ. ಅದೆಷ್ಟೋ ಮನುಷ್ಯನ ಭಾವನೆಗಳು, ಸ್ಪಂದನೆಗಳು ಮರೆಯಾಗಿವೆ ಈಗ. ಆದರೆ ಈ AIಗಳು ಅದನ್ನೆಲ್ಲ ಫುಲ್ಫಿಲ್ ಮಾಡ್ತಿವೆ. ನಿಟ್ಟುಸಿರು ಬಿಟ್ಟವಳು ತನ್ನ ಮೊಬೈಲ್ ತೆಗೆದು ಬೆಡ್ ಮೇಲೆ ಎಸೆದು ಗೆಳತಿಯೊಂದಿಗೆ ಅಡುಗೆ ಮನೆಗೆ ನಡೆದಳು. ಮಧ್ಯರಾತ್ರಿ. ಸುಮಾಗೆ ನಿಧಾನಕ್ಕೆ ಎಚ್ಚರವಾಗಿತ್ತು. ಸುತ್ತಲೂ ಕಣ್ಣಾಡಿಸಿದಳು. ಯಂತ್ರಗಳ ಬೀಪ್ ಸೌಂಡ್ ಆ ನೀರವ ಮೌನವನ್ನು ನುಂಗಿ ಹಾಕಿ ಬಿಡುವಂತೆ ಇತ್ತು. ಕಣ್ಣು ಮುಚ್ಚಿ ಒಮ್ಮೆ ನಡೆದ ಘಟನೆಯನ್ನೆಲ್ಲ ಮನನ ಮಾಡಿಕೊಂಡಳು. ಎಲ್ಲ ಕಣ್ಣ ಮುಂದೆ ಹಾದು ಹೋದಾಗ ಕ್ಷಣ ಬೆಚ್ಚಿದಳು. ಕೈಯಲುಗಿಸಲು ಹೋದಾಗ ಯಾರೋ ಹಿಡಿದಂತೆ ಅನಿಸಿತ್ತು. ಕತ್ತನ್ನು ಮೇಲೆತ್ತಿ ನೋಡಿದಾಗ ಆ ಮಬ್ಬಾದ ಲೈಟ್ ಬೆಳಕಲ್ಲಿ ಅವಳಿಗೆ ಯಾರೆಂದು ಸರಿಯಾಗಿ ತಿಳಿಯಲಿಲ್ಲ. ತುಸು ಮಿಸುಕಾಡಿದಾಗ ಅವಳ ಕೈ ಹಿಡಿದಿದ್ದ ಆ ವ್ಯಕ್ತಿಗೆ ಎಚ್ಚರವಾಗಿತ್ತು. ಕಣ್ಣು ಒಸಕಿಕೊಂಡು ಸುಮಾ ಎಂದಾಗ ಸುಮಾಳ ಕಂಗಳು ಅರಳಿ ಒಮ್ಮೆಲೆ ಅಳು ಉತ್ತರಿಸಿ ಬಂದಿತ್ತು. ಯಾರ ಕ್ಷಮೆಗಾಗಿ ಹಗಲಿರುಳು ಕಾಯುತ್ತಿದ್ದಳೋ, ಯಾರ ಒಡನಾಟಕ್ಕೆ ಅವಳ ಹೃದಯ ಆತೊರೆಯುತ್ತಿತ್ತೋ ಅದೇ ವ್ಯಕ್ತಿ ಅವಳ ಬಳಿ ಕುಳಿತಿದ್ದರು. ಪ್ರತು ಎಂದವಳ ಅಳುವಿನ ಕಟ್ಟೆಯೊಡೆದಿತ್ತು. ಹೇ ಸುಮಾ, ಅಳಬಾರ್ದು ಎಂದು ಎದ್ದು ಅವಳ ಬಳಿ ಹೋದವಳು ಅವಳನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಅವಳ ತಲೆ ನೀವಿದಳು. ನನ್ನ ಕ್ಷಮಿಸ್ಬಿಡು ಪ್ರತು, ನಿನ್ ಸ್ನೇಹಕ್ಕೆ ನಾನು ದ್ರೋಹ ಬಗೆದ್ಬಿಟ್ಟೆ. ಅವಳ ಮಡಿಲಲ್ಲಿ ಮಲಗಿದ್ದವಳು ಅವಳನ್ನು ಹಾಗೆಯೇ ಅಪ್ಪಿದಳು. ಹಾಗೆಲ್ಲ ಮಾತಾಡಬಾರ್ದು, ಕಣ್ಣೊರ್ಸ್ಕೊ, ನಾನು ಡಾಕ್ಟರ್ನ ಕರ್ಕೊಂಡು ಬರ್ತೀನಿ. ನೀನು ಅತ್ತಿರೋದೇನಾದರೂ ಅವ್ರಿಗೆ ಗೊತ್ತಾದ್ರೆ ನಿನ್ನ 2 days ಇಲ್ಲೇ ಇರ್ಸ್ಕೊಳ್ತಾರೆ. ನಿನಗೆ ಹಾಸ್ಪಿಟಲ್ ಇಷ್ಟ ಆಗಲ್ಲ ತಾನೇ? ತಮಾಷೆ ಮಾಡುತ್ತಾ ಅವಳನ್ನು ಗೆಲುವಾಗಿಡಲು ಪ್ರಯತ್ನಿಸಿದಳು. ಸ್ವಲ್ಪ ಹೊತ್ತು ಬಿಕ್ಕಿ ಬಿಕ್ಕಿ ಅತ್ತವಳು ನಂತರ ಸಮಾಧಾನಗೊಂಡಳು. ಸುಮಾಳನ್ನು ಅವಳ ಪಾಡಿಗೆ ಬಿಟ್ಟು ಕಣ್ಣಿಂದ ಜಾರುತ್ತಿದ್ದ ಹನಿಯನ್ನು ಮೌನವಾಗಿ ಒರೆಸಿಕೊಂಡು ಅವಳ ತಲೆ ನೀವುತ್ತಿದ್ದಳು. ಇಬ್ಬರಿಗೂ ಆಗಿದ್ದಿದ್ದು ಘನಘೋರ ಅನ್ಯಾಯವೇ. ಆದರೆ ಗೆಳತಿಯ ವಿರುದ್ಧ ನಿಂತು ಸುಮಾ ದೊಡ್ಡ ತಪ್ಪು ಮಾಡಿದ್ದಳು. ಸುಮಾ ಹಾಗೆಯೇ ಬಿಕ್ಕಳಿಸುತ್ತಾ ಪ್ರಣತಿಯ ಮಡಿಲಲ್ಲೇ ಮಲಗಿದ್ದಳು. ಟೇಬಲ್ ಮೇಲೆ ಇದ್ದ ಫೋನನ್ನು ಹಾಗೆಯೇ ಎತ್ತಿಕೊಂಡ ಪ್ರಣತಿ ವಿವೇಕ್ಗೆ ಕಾಲ್ ಮಾಡಿದ್ದಳು.
ಪ್ರಣತಿ ತಾನು ಸುಮಾ ಬಳಿ ಇರುವುದಾಗಿ ಹೇಳಿ ಅವರಿಬ್ಬರನ್ನು ಬಲವಂತವಾಗಿ ಮನೆಗೆ ಕಳುಹಿಸಿದ್ದಳು. ಆದರೆ ಗೆಳೆಯರಿಬ್ಬರು ಕಾರಿನಲ್ಲಿ ಕುಳಿತು ಜಾಗರಣೆ ಮಾಡುತ್ತಿದ್ದರು. ಒಂದೇ ರಿಂಗಿಗೆ ಫೋನ್ ಎತ್ತಿದನು ವಿವೇಕ್. ಏನೋ ವಿವೇಕಣ್ಣ, ನೀನು ಮಲ್ಗೇ ಇಲ್ವಾ? ಅಚ್ಚರಿಯಿಂದ ಕೇಳಿದಳು ಪ್ರಣತಿ. ನಾನಷ್ಟೇ ಅಲ್ಲ, ಗೌತಮ್ ಕೂಡ ಮಲಗಿಲ್ಲ. ಇಲ್ಲೇ ಕಾರಲ್ಲಿದ್ದೀವಿ. ಹೇಳು ಪ್ರತು, ಸುಮಾ ಪ್ರಜ್ಞೆ ಬಂತಾ? ನಿನ್ನ ನೋಡಿ ಶಾಕ್ ಆಗಿಲ್ಲ ತಾನೇ? ಒಂದೇ ಉಸಿರಿಗೆ ಕೇಳಿದಾಗ ಕೋಪ ಉಕ್ಕಿ ಬಂದಿತ್ತು ಅವಳಿಗೆ. ನನ್ನ ಫ್ರೆಂಡು ನನ್ನ ನೋಡಿ ಯಾಕೋ ಶಾಕ್ ಆಗ್ತಾಳೆ, ಲೂಸು, ಅವಳು ನನ್ನ ಪಕ್ಕನೇ ಇದ್ದಾಳೆ ಗೊತ್ತಾ? ಗೆಲುವಾಗಿ ಹೇಳಿದಾಗ ವಿವೇಕ್ ಶಾಕ್ ಆಗಿದ್ದನು. ಏನು ಫ್ರೆಂಡಾ ಎಂದು ಕಣ್ಣು ಬಾಯಗಳಿಸಿ ಕೇಳಿದಾಗ ಅವನ ಆ ಅವತಾರ ನೋಡಿ ಪಕ್ಕ ಕುಳಿತಿದ್ದ ಗೌತಮ್ ಹೊಟ್ಟೆ ಹಿಡಿದು ನಗಲಾರಂಭಿಸಿದನು. ಯಾಕೆ ಕಿವಿ ಕೇಳಿಸಲ್ವಾ? ನಾನು ಅದನ್ನೇ ಹೇಳಿದ್ದು. ಹೌದು, ಸುಮಾಗೆ ಪ್ರಜ್ಞೆ ಬಂದಿದೆ ವಿವೇಕಣ್ಣ, ಬರ್ತೀರಾ ನೀವು ಎಂದಳು. ಹಾ, ಈಗ್ಲೇ ಬಂದ್ವಿ ಎಂದವನು ಅವಳು ಫೋನ್ ಇಟ್ಟು ಸುಮಾಗೆ ನೀರು ಕುಡಿಸಿ ಮುಗಿಸುವಷ್ಟರಲ್ಲಿ ಒಳಗೆ ಬಂದಿದ್ದನು ಗೌತಮ್ ಜೊತೆಗೆ. ಕಾಲಿಗೇನಾದ್ರೂ ಸ್ಕೇಟಿಂಗ್ ಫಿಕ್ಸ್ ಮಾಡ್ಕೊಂಡಿದ್ಯಾ ಹೇಗೆ? ಅಚ್ಚರಿಯಿಂದ ಕೇಳಿದ ಪ್ರಣತಿಯ ಮಾತಿನತ್ತ ಗಮನವೇ ಇರಲಿಲ್ಲ ಅವನದು. ತಕ್ಷಣ ಓಡಿ ಬಂದು ಸುಮಾ ಕೈ ಹಿಡಿದು ಅವಳ ಬಳಿ ನಿಂತನು. ಪ್ರಣತಿ ಮುಖ ಊದಿಸಿ ಅವನತ್ತ ನೋಡಿದರೆ ಗೌತಮ್ ಮನದಲ್ಲಿ ಏನೋ ಒಂದು ವಿಚಾರ ಮೂಡಿತ್ತು. ಸುಮಾ, ಹೇಗಿದ್ಯಾ ಈಗ? ನಾನು ಎಷ್ಟು ಎದುರು ಬಿಟ್ಟಿದ್ದೆ ಗೊತ್ತಾ? ಅವನು ಅಳುವುದೊಂದೇ ಬಾಕಿ ಇತ್ತು. ನಾನ್ ಚೆನ್ನಾಗಿದ್ದೀನಿ ವಿವೇಕ್ ಸರ್. ನನ್ನ ಆರೋಗ್ಯಕ್ಕಿಂತ ನನ್ನ ಫ್ರೆಂಡ್ ನನಗೆ ಸಿಕ್ಕಿದ್ದಾಳೆ. ಆ ಖುಷಿಗೆ ನಾನು ಇನ್ನಷ್ಟು ಆಕ್ಟಿವ್ ಆಗಿಬಿಟ್ಟಿದ್ದೀನಿ. ಡಾಕ್ಟ್ರ್ ಹತ್ರ ಮಾತಾಡಿ ಸರ್, ನಾವು ಮನೆಗೆ ಹೋಗೋಣ ಎಂದಳು ಸುಮಾ. ಅಯ್ಯೋ ಸುಮಾ, ನೀನು ಹಾಗೆಲ್ಲ ಹೇಳ್ಬೇಡಮ್ಮ. ಈ ಮಿಡ್ ನೈಟಲ್ಲಿ ಯಾವ ಡಾಕ್ಟರ್ ಕೂಡ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳ್ಸಲ್ಲ. ಆಮೇಲೆ ನಮ್ಮ ವಿವೇಕ್ ಹೋಗಿ ಆ ಡಾಕ್ಟ್ರ್ ಮೇಲೆ ಜಗಳ ಮಾಡಿದ್ರೆ ಕಷ್ಟ. ನಗುತ್ತಾ ಹೇಳಿ ಆ ವಾತಾವರಣವನ್ನು ಇನ್ನಷ್ಟು ತಿಳಿಗೊಳಿಸಿದನು ಗೌತಮ್.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.